ಮಾವಿನ ಮರವೇ ಮಾವಿನ ಮರವೇ ನನ್ನ ಕಂಡಿಯ ನನ್ನ ಕಂಡಿಯ. ನಾನಂತ ಇವತ್ತು ಭಾಳ ಖುಷಿಯಾಗಿನಿ. ಲಕ್ಷ್ಮಿ, ಆ ಸಾವ್ಕಾರ, ಅವನು ಸುಂದರ, ಎಲ್ಲರೂ ಇವತ್ತು, ಆ ಪಾತಿ ಎಲ್ಲರೂ ಇವತ್ತು ಆ ದೇವದ ಕೈಯಲ್ಲಿ ತಗೊಳಕೊಂಡ್ಬಿಟ್ಟಿರ್ತಾರೆ ಇವತ್ತಲ್ಲ ನಿನ್ನೆ ನಿನ್ನೆ.
ನೋಡ್ದ ನೋಡ್ದ ಲಕ್ಷ್ಮಿ ಐತೆ ಯಾವ ಥರ ಯಾವ ಥರ ಅಲ್ಲಿ ಕಿರ್ಕೊಂಡು ಕೂತಾಳ. ಅಲ್ಲಿ ಮೇಲೆ ಗುದ್ಬಿಡ್ಲಾ ಅನ್ನೋ ಮಟ್ಟಿಗೆ ಐತಿ, ಏನು ಕನ್ಸ್ ಕಾಣ್ಕೊಂಡು ಕೂತಾಳ. ಒಟ್ಟ ಹೋಗಿ ಅಲ್ಲಿ ಮೇಲೆ ಗುದ್ಬಿಡ್ಮಾ.
ಲೋ ಸುಂದ್ರ, ನಾವು ಆಕಿ ಗಲ್ ಮೇಲೆ ಕೂತಿದ್ರೆ ನೆನ್ನೆ ನಮ್ಗಾಗಿರೋದು ಮರ್ತೋಗ್ಬಿಡುತ್ತಾ? ನಾನು ಹೇಳ್ದಷ್ಟು ಮಾಡಮ್ಮ. ಹ್ಞೂ, ಡಾಕ್ಟರ್ ಮುನ್ಸ್ವಾಮಿ ಹತ್ರ ಹೋಗಮ್ಮ. ಡಾಕ್ಟರ್ ಮುನ್ಸ್ವಾಮಿ ಹತ್ರ ಹೋಗಿ ನೀರೊಳಕ ಯಾವ್ದಾರು ಪುಡಿ ಮಿಕ್ಸ್ ಮಾಡ್ಸ್ಕೊಂಡ್ಬಂದು ಈಕೆ ಕೂಡ್ಸು, ನಿದ್ದೆಗಣ್ ಮಾಡಿಸಿ ಈಕಿನ ತಗೊಂಡೋಗಿ ನಮ್ಮ ನೆನ್ನೆ ಎಲ್ಲಿ ಬಿಟ್ಟಿದ್ಲೋ ನಿನ್ನೆ ಅಲ್ಲ ಬಿಟ್ಟು ಬರಮ್ಮ. ಹೆಂಗೈತೆ ಐಡಿಯಾ?
ಅಯ್ಯ ನಿಮ್ಮ ಪ್ಲಾನ್ ಅಂದ್ರೆ ಪ್ಲಾನ್ ಕರತ್ತೆ. ಹ್ಞೂ ಸಖತ್ತಾಗೈತೆ, ನಡೀರಿ ನಡೀರಿ ಎಲ್ಲರೂ ಅಮ್ಮ. ಇರು ಈ ಪಾತಿಗೆ ಹೇಳ್ತೀನಿ. ಹಾಂ ಆಮ್ಯಾಗ ಏನಂತ ತಿಳ್ಕೊಂಡ್ಬಿಡ್ತಾಳೆ ಈ ಅಮ್ಮ. ಏ ಪಾತಿಮಕ್ಕ ಡಾಕ್ಟರ್ ಮುನ್ಸ್ವಾಮಿ ಹತ್ರ ಹೋಗಿ ಯಾವ್ದಾರ ಪುಡಿ ಇಸ್ಕೊಂಬಂದು ಈಕಿ ಕುಡಿಸ್ಬೇಕಂತ ಕುಡ್ಸಿದ್ರೆ ಈಕಿ ಆ ದೇವ್ರು ಬಂದೈತೆ ಹಂಗ ಹಿಂಗ ಅಂತೇಳಿ ನಾನು ಮರದ ಮೇಲೆ ಕುತ್ಕೊಂಡು ಹೇಳ್ತೀನಿ. ಒಳ್ಳೆ ಪ್ಲಾನ್ ಎಲ್ಲ ಇದು. ಹ್ಞೂ ಲಕ್ಷ್ಮಿ ಹತ್ರ ಇಲ್ಲ ನಿಂತ್ಕೊಂಡು ಕೇಳಿಸ್ಕೊತೈತಿ. ಹೋಗ್ಬಿಟ್ಟು ಮರದ ಮೇಲೆ ಕುತ್ಕೊಂಡು ಆ ಲಕ್ಷ್ಮಿ ವೇಸ್ತಾಗ ನಾನು ಬಂದು ನೀರು ಕೊಡ್ತೀನಿ, ಆ ಪಾನಕ ಕುಡಿ ನಿನಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ಆ ಹೇಳ್ತೀನಿ, ಅವಳ ಕುಡಿತಾಳೆ. ಅವಾಗ ಇದೇ ಒಳ್ಳೆ ಚಾನ್ಸ್ ನೋಡ್ ಮಾಡ್ಬಿಡ್ಮಾ.
ಅಯ್ಯ ನಿಮ್ದಕ್ಕೆ ಪ್ಲಾನ್ ನಿಮಗೆ ಓಕೆ ಇದೆ, ನಮ್ದಕ್ಕೆ ಒಪ್ಕೊಂಡ್ಬಿಟ್ವಿ, ನಿಮ್ದಕ್ಕೆ ಪ್ಲಾನ್ದು ಚೆನ್ನಾಗಿದೆ, ನಿಮ್ದಕ್ಕೆ ಪ್ಲಾನ್ಗೆ ನಾನು ಒಪ್ಕೊಂಡ್ಬಿಟ್ಟೆ, ನಡಿ ಹೋಗೋಣ.
ನನಗೂ ಕೇಳಿಸ್ತು ನನಗೂ ಕೇಳಿಸ್ತು ಏನೋ ಪ್ಲಾನ್ ಅಂತೆ. ಹ್ಞೂ ಬರ್ರಿ ಆ ಕಡೆ ಹೋಗಿ ಮಾತಾಡುವಂತೆ, ಆಮ್ಯಾಗ ಬೇಕಾದ್ರೆ ಬರುವಂತೆ. ಈ ಜಯಮ್ಮ ಒಟ್ನಾಗ ಸಾಯ್ಬೇಕಷ್ಟೆ. ಹ್ಞೂ ನಮ್ಮನ್ನ ಹೆಂಗೆ ನಳ್ಸಿದ್ಲು ಅವಳು ಹಂಗೆ ನಳ್ಬೇಕು ನಳ್ಳಬೇಕು.
ಎಸ್ಕೇಪ್. ಏ ಡಾಕ್ಟರ್ ಮುನ್ಸ್ವಾಮಿ ಬಾರಲ್ಲ ವರಕ, ಏ ಮುನ್ಸ್ವಾಮಿ ಬಾ ವರಕ. ಹಾ ನೀನ್ ಯಾವಾಗ್ಲೂ ಮೂವತ್ತೆಂಟರ ಜೊತೆ ಬಗ್ಲಾಗೆ ಇರುವಂತೆ ಬಾ.
ಬಿಟ್ರು ಮುನ್ಸ್ವಾಮಿ ಹೇಳ್ದಂಗೆ ಮಾಡೋದು ಮಾಡ್ದಂಗೆ ಹೇಳೋದು. ಈ ಮುನ್ಸ್ವಾಮಿ ಕೈ ಇಟ್ ಕಡೆ ಎಲ್ಲ ಕಣ್ಗುಡ್ಡೆ ಹೋಗ್ತಿರ್ತವೆ. ಕಿಡ್ನಿ ತೆಗೆದ್ರು ಗೊತ್ತಾಗಲ್ಲ, ಕಣ್ಗುಡ್ಡೆ ತೆಗೆದ್ರು ಗೊತ್ತಾಗಲ್ಲ, ಆದ್ಮೇಲೆ ಮೂಗ್ ತೆಗೆದ್ರು ಗೊತ್ತಾಗಲ್ಲ, ನಾಲ್ಗೆ ಕಟ್ ಮಾಡಿದ್ರು ಗೊತ್ತಾಗಲ್ಲ, ಆ ಕಳ್ಳು ಕಸರೆ ಎಲ್ಲ ತಗೊಂಡ್ರು ಗೊತ್ತಾಗಲ್ಲ. ಈ ಡಾಕ್ಟ್ರು ಮುನ್ಸ್ವಾಮಿ ಅಂದ್ರೆ ಹಂಗೆ.
ಜನಗಳು ಕಗ್ರಾಗಿದ್ರೆ ಎಲ್ಲಾನು ಎತ್ಕೊಂಡ್ಬಿಡ್ಬೇಕು ಕುಣಿವೆ. ಇನ್ನ ನಮ್ಗ ನಿದ್ದೆ ಬರಬಂತ ಪುಡಿ ಕೊಡು, ಇಲ್ಲ ಅಂದ್ರೆ ನೋಡು ನೀನ್ ಎಂಟ್ರ ಜೊತೆ ನೀನು ಮಲ್ಲಿ ಜೊತೆ ಮಾತಾಡ್ತಿದ್ದಲ್ಲ ಅದನ್ನ ಹೇಳ್ಬಿಡ್ತೀನಿ, ತಂದು ಕೊಡ್ತಿ ಕೊಡಕಿಲ್ಲ.
ಅಲ್ಲ ನಾನು ಮಲ್ಲಿ ಜೊತೆ ಮಾತಾಡೋದು ಈ ಯಾಕಂಗೆ ಹೆಂಗೆ ಗೊತ್ತಾಯ್ತು? ಅಯ್ಯೋ ಭಗವಂತ, ಈಕೆ ಏನೋ ಇಟ್ಟಾಳಪ್ಪೋ, ನನ್ಗ ಆಪಿಡಕತ್ತಾಳ. ಸುಮ್ಮನೆ ತೆಪ್ಪಗಾಗದ ಒಳ್ಳೇದೈತಿ. ಹಾಂ ನಿದ್ದೆ ಬರೋ ಪುಡಿ ತಾನೆ ತಂದು ಬಿಸಾಕ್ಬಿಡ್ತೀನಿ, ಚಕ್ಕಂತ ಬಿಸಾಕ್ಬಿಡ್ತೀನಿ. ಅಯ್ಯೋ ಲಕ್ಷ್ಮಕ್ಕ, ನಾವು ನೀವು ಅಕ್ಕಪಕ್ಕದವ್ರು, ನಾವು ನೀವು ಅಕ್ಕಪಕ್ಕದವ್ರು ಅಂದಮೇಲೆ ಸುಮ್ಮನೆ ಇರ್ತಿರ್ತೀವ? ಇರು ಒಂದು ಬಾಟ್ಲು ತಂದು ಕೊಡ್ತೀನಿ, ಅದ್ರಾಗ ಐತಿ, ಅದನ್ನ ಕೊಟ್ಬಿಡು. ನಿದ್ಗಣ್ಣಲ್ಲೇನೋ ನಿದ್ದೆಲೇ ಸದೋಗ್ಬಿಡ್ತಾರೆ. ಈ ಡಾಕ್ಟ್ರ್ ಮುನ್ಸ್ವಾಮಿ ಮೊದಲು ಹೇಳದ್ದೇ ಮಾಡ್ತಿದ್ದ, ಮಾಡಿದ್ದೇ ಕೇಳ್ತಿದ್ದ. ಹಾಂ ನಾನು ಹೇಳ್ದಂಗೆ ಎಲ್ಲ ಕೇಳ್ತಿದ್ರು. ಅದೇ ಈಗ ಈ ಲಕ್ಷ್ಮಕ್ಕ ನನ್ನ ಮಲ್ಲಿ ಜ ಮ್ಯಾಟ್ರ್ ಇಟ್ಕೊಂಡು ನನ್ನನ್ನೇ ಅವಳು ಬುಗ್ ಕೈಯಾಗ ಬುಗ್ರಿ ಬುಗ್ರಿ ಆಡಿಸ್ದಂಗೆ ಆಡಿಸ್ತಾವಳೆ. ಏನು ಮಾಡೋಕ್ಕಾಗಿಲ್ಲ. ಮಲ್ಲಿನ ನಾನು ಚೆನ್ನಾಗಿ ನೋಡ್ಕೋಬೇಕಂದ್ರೆ ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬಾಟ್ಲಲ್ಲಿ ಮದ್ದು ಪುಡಿ ತಂದು ಕೊಟ್ಬಿಡ್ತೀನಿ. ತಗೊಳ್ಳಿ ಲಕ್ಷ್ಮಕ್ಕ, ಈ ಟಾನಿಕ್ನ ಬರೀ ಅರ್ಧ ಅರ್ಧ ಕುಡಿಸ್ಬಿಡಿ, ಅರ್ಧ ಅಲ್ಲ ಒಂದು ಡ್ರಾಪ್ ಕುಡ್ಸಿದ್ರೆ ಸಾಕು. ಹಾಂ ಆಯಮ್ಮ ಹೊಗೇನೆ ಹಾಂ ನಿದ್ಗಣ್ಣಲ್ಲಿ ತೇಲಾಡ್ತಿರ್ತಾಳೆ, ನೀವೇನೇ ಮಾತಾಡಿದ್ರು ಮಾತಾಡೋಕ್ಕಿಲ್ಲ ಆಕಿ.
ಹ್ಮ್ ಕೊಡು ಕೊಡು. ಈ ವಿಚಾರ ಯಾರ ಜೊತೆ ಹೇಳಿಯೋ, ನಿನ್ನ ಮಲ್ಲಿ ವಿಚಾರ ಎಲ್ಲರಿಗೂ ಎಂಟಾಕ್ಬಿಡ್ತೀನಿ, ಹುಷಾರು ಮಗನ. ಮಲ್ಲಿ ಮಲ್ಲಿ ಅಂತ ಹೋಯ್ತಿಯಲ್ಲ, ನಿನ್ನ ಎಂಟ್ರು ಸೌಮ್ಯ ಸೌಮ್ಯ ಬಿಡ್ತೀನಿ ನಮಗ.
ಹಂಗೆಲ್ಲರೂ ಉಂಟೆ ಲಕ್ಷ್ಮಕ್ಕ. ಹಾಂ, ನೀನು ನಮ್ಮ ಮನೆ ದೇವ್ರಿದ್ದಂಗ. ಹಾಂ, ದೇವ್ರು ಏನು ಕೇಳುತ್ತೆ ಅದು ಕೊಡ್ತಾನೆ ಇರ್ತೀವಿ. ನೀನು ನಂಗೆ ವರ ಕೊಡ್ಬೇಕಷ್ಟೇ. ಹಾಂ, ನೀನು ಹೇಳ್ಬಾರ್ದು, ಹಂಗೆಲ್ಲ ಹೇಳ್ಬಾರ್ದು ಹೇಳ್ಬಾರ್ದು ಪಿಟ್ಟಿಂಗ್ ಇಡಬಾರ್ದು. ದೇವರು ಒಲಿಬೇಕು, ಹ್ಞೂ, ಮುನಿಬಾರ್ದು. ಹೋಗಿ ಬರೋಗಕ್ಕ.
ಲಕ್ಷ್ಮಕ್ಕನ್ ಗ್ಯಾಂಗ್ಸ್ ಎಲ್ಲರೂ ರೆಡಿಯಾಗಿ ಪಟ್ಟ ನಡೀರಿ. ಏ ಸುಂದ್ರ, ಮರದ ಕತ್ಲ ಹತ್ತಿ ನಾನು ಹೇಳಿದಂಗ ಮಾಡ್ಲೇ. ಹಾ, ನೀನ್ ಮಾಡ್ತೀನಿ ಅಂದಲ್ಲ, ಅದ್ನ ಮಾಡು. ಹೋಗಿ ನಾನು ಕೊಡ್ತೀನಿ ಇದನ್ನ.
ಸರಿ ಕಣತ್ತೆ, ನೀನು ಹೇಳ್ದಂಗೆ ಮಾಡ್ತೀನಿ ಕಣತ್ತೆ, ನೀನು ಹೇಳ್ದಂಗೆ ಮಾಡ್ತೀನಿ ಕಣತ್ತೆ. ನಾನಂತೂ ನೀನು ಹೇಳ್ದಂಗೆ ಕರ್ರೇನೇ ಮಾಡ್ತೀನಿ ಕಣತ್ತೆ. ಇವತ್ತು ಜಯಮ್ಮ ಜಯಮ್ಮ ನಿನ್ಗೆ ಐತಿ ಬಾರೆ. ಯಪ್ಪ, ನಾನು ಜೀವ ಬದುಕಂತು. ಹಾಂ, ನನ್ನ ಮಲ್ಲಿ ವಿಚಾರ ನಾನು ಸೌಮ್ಯಂಗೆ ಗೊತ್ತಾಗದೇ ಇದ್ರೆ ಸಾಕಪ್ಪ. ಮಲ್ಲಿ ಮಲ್ಲಿ ಮಲ್ಲಿ, ನಿನ್ನಿಂದಾಗ ನಾನು ಇವತ್ತು ಮಳ್ಳಾದ್ನಲ್ಲೇ ಮಲ್ಲಿ.
ನನಗೆ ಹಂಗೆ ಎಸ್ಕೇಪ್.
ಜಯಮ್ಮ ಜಯಮ್ಮ.
ಹಾ, ಯಾವ ದೇವನಪ್ಪ ನನ್ನ ಜಯಮ್ಮ ಜಯಮ್ಮ ಅಂತ ಕರಿತೈತಿ? ಲಕ್ಷ್ಮಿ ಅವರನ್ನ ಸತ್ತಬಿಟ್ರ? ಇವರೆಲ್ಲ ದೆವ್ವಾಗಿ ಬಂದವರ ಒಂದೇ ದಿನಕ್ಕೆ ಅವ್ರ ಆತ್ಮ ಬಂತೆ. ನಂಗೆ ಒಟ್ಟ ಭಯ ಐತೈತಲ್ಲಪ್ಪ. ಲಕ್ಷ್ಮಿ ಸತ್ತಬಿಟ್ಲೆ, ಸುಂದ್ರನ ವಯಸ್ಸಲ್ಲ ಇದು. ಅಯ್ಯೋ, ನಂಗೆ ಭಯ ಐತೈತಲ್ಲಪ್ಪ.
ಇದ್ರ ಬಿಡ ಮಗಳೇ, ನಾನು ದೆವ್ವ ಅಲ್ಲ, ದೇವ್ರು ದೇವ್ರು, ನಾನು ಭಗವಂತ ಭಗವಂತ. ನಾನು ನಿನ್ನ ಜೊತೆ ಕಿರಕ್ ಬಂದೀನಿ, ನಿನ್ಗೆ ಒಳ್ಳೇದು ಮಾಡಕ್ ಬಂದೀನಿ, ನಿನಗೆ ಒಳ್ಳೇದು ಮಾಡಿ ನಿನ್ಗೆಲ್ಲ ಒಳ್ಳೇದಾಗ ಥರ ಮಾಡ್ಬೇಕು ಬಂದೀನಿ.
ಅಯ್ಯೋ ಶಿವಪ್ಪ, ನನ್ನ ಕರುಣೆ ಇವಾಗ ನಿನಗೆ ತೋರ್ತಪ್ಪ. ಅಯ್ಯೋ ಭಗವಂತ, ನನ್ನ ನೋಡಕ್ ಬಂದೀಯಾ? ಏನು ವಿಚಾರ ಹೇಳಪ್ಪ, ಒಳ್ಳೇದಾಗುತ್ತೆ ಅಂದ್ರೆ ನಾನು ಏನು ಬೇಕಾದ್ರೆ ಮಾಡ್ತೀನಿ.
ಅದೇನಂದ್ರೆ ಮಗಳೇ, ಲಕ್ಷ್ಮೀ ವೇಷದಲ್ಲಿ ಆ ಒಂದು ಹುಡುಗಿ ಬಂದು ನಿನಗೆ ಆ ಒಂದು ಬಾಟ್ಲಾಗ ನೀರು ಕೊಡ್ತಾಳೆ, ಅದನ್ನು ಕುಡಿದ್ಬಿಡು, ನಿನಗೆ ಎಲ್ಲ ಶಕ್ತಿನೂ ಬಂದ್ಬಿಡುತ್ತೆ. ನೀನು ಯಾರನ್ನು ಬೇಕಾದ್ರೂ ಬುಗ್ರಿ ಥರ ಆಡಿಸ್ಬೋದು.
ಹೌದೇ? ಲಕ್ಷ್ಮಿ ತರ ಹುಡುಗಿನೇ? ಲಕ್ಷ್ಮಿ ಸತ್ತಕೊಳ್ಳಲ್ಲ, ಅವಳಿಲ್ವಲ್ಲ, ಆಕೆ ತರ ಹುಡುಗಿ ಇದ್ದಾಳ?
ಇದ್ದಾಳೆ ಮಗಳೇ, ಇದ್ದಾಳೆ ಇದ್ದಾಳೆ. ನಾನು ಹೇಳಕತ್ತಲ್ಲ, ಅವಳೆ ಅವಳೆ ಅವಳೆ. ಹ್ಞೂ, ಆ ಥರನ ಮಗಳವಳೆ. ಹ್ಞೂ, ನಾನು ಹೇಳ್ತಾವನಿಲ್ಲ, ಅದೇ ಥರ ಅದೇ ಥರ ಡಿಟ್ಟು ಡಿಟ್ಟು ಅದೇ ಥರ ಅವಳೆ ಗೊತ್ತಲ್ಲ ನೋಡಿ ನಿನ್ನ ಕಡೆದ್ರಿಗೀಗ. ನೋಡು ಮಗಳೇ, ನಿನ್ನ ಮುಂದೆ ಬಂದಿದ್ದಾಳೆ, ಪ್ರತ್ಯಕ್ಷವಾಗಿದ್ದಾಳೆ, ಲಕ್ಷ್ಮೀ ಥರನೇ ಇದ್ದಾಳೆ. ನೋಡು ನೋಡು ನೋಡು.
ಹಾ, ಲಕ್ಷ್ಮಿ ತರನೇ? ಲಕ್ಷ್ಮಿನ ಲಕ್ಷ್ಮಿನ ನೀನು ಯಾವ ಲಕ್ಷ್ಮಿ? ಧನಲಕ್ಷ್ಮಿನ, ಜಯಲಕ್ಷ್ಮಿನ, ಇಲ್ಲ ನಮ್ಮ ಲಕ್ಷ್ಮಿನ?
ನಾನು ಆ ಭಗವಂತ ಶಿವಪ್ಪ ಕಳಿಸಿರುವ ಲಕ್ಷ್ಮಿ, ಇದನ್ನು ತೆಗೆದುಕೊಳ್ಳುವಿರಾ? ನಾನು ಇನ್ನು ಹೊರಡುವೆನು.
ಅಯ್ಯ ಶಿವಪ್ಪ ಈಗ ತಾನೇ ನನ್ನ ಜೊತೆಗೆ ಮಾತಾಡ್ದ. ಆ ಶಿವಪ್ಪ ಕಲ್ಸಿರೋ ಲಕ್ಷ್ಮಿನೇ ಕೊಡು ಕೊಡು ಕೊಡು. ಹ್ಞೂ, ಅದು ನೀ ಕುಡಿಬಾರ್ದು, ಕೊಡು ಕೊಡು ಕೊಡು, ಪೆಟ್ಟೆ ಕೊಡು.
ನನ್ನನ್ನು ಮನದಲ್ಲಿ ನೆನೆಸಿಕೋ ಮಗಳೇ, ನೆನೆಸಿಕೋ. ನನ್ನನ್ನು ನೆನೆಸಿಕೊಂಡು ಕುಡಿ, ನಿನಗೆ ಒಳ್ಳೆಯದಾಗುತ್ತದೆ.
ನೆನ್ಸ್ಕೊ ನೆನ್ಸ್ಕೊ ಬೋಸುಡಿ, ನಿನ್ಗೈತೆ. ನೆನ್ಸ್ಕೊಂಡ್ರೆ ನೀನು ಜೀವನದಾಗ ಕಂಡ್ಬಿಡ್ಬಾರ್ದು ಹಂಗೈತೆ. ನೆನ್ಸ್ಕ ನೆನ್ಸ್ಕ.
ಹಾ, ಈಗ ಎಲ್ಲೋದ್ಲು? ಹೋಗ್ಬಿಟ್ಲಾ? ಅಯ್ಯೋ, ಇದು ದೇವ್ರು ಕೊಟ್ಟದ್ದು ಫಸ್ಟ್ ಕುಡ್ಕೊಂಬರ್ತೀನಪ್ಪ. ಗಡ ಗಡ ಗಡನೆ ಎಲ್ಲರನ್ನ ಬುಗ್ರಿ ಬುಗ್ರಿ ಆಡ್ತಂಗೆ ಆಡಿಸ್ತೀನಿ ಇವತ್ತು. ಬುಗ್ರಿನೇ ಎಲ್ಲ ನನ್ನ ಮುಂದೆ ಬುಗ್ರಿ ಬುಗ್ರಿ ಆಡ್ದಂಗೆ ಆಡ್ಬೇಕು. ಇದೇನಪ್ಪ ಇದನ್ನ ಕುಡಿದ ಮ್ಯಾಗ ನಿದ್ದೆ ಬಂದಂಗೆ ಐತೈತಿ, ನಿದ್ದೆನೇ ಬತ್ತೈತಿ, ತಲೆ ತಿರುಗ್ತೈತಿ, ಗಿರ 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 ಅಂತೈತಿ, ನಿದ್ದೆ ಬತ್ತೈತಾ? ಏನಪ್ಪ ಇದು? ಬೇರೆಯವ್ರನ್ನ ಬುಗ್ರಿ ಸುತ್ತಿಸ್ತಂಗೆ ಸುತ್ತಿಸ್ತೀನಿ ಅಂದೆ, ಆದ್ರೆ ನಮ್ಮ ತಲೆನೇ ಬುಗ್ರಿ ಸುತ್ತಂಗೆ ಸುತ್ತೈತಲ್ಲಪ್ಪ.
ಗ್ಯಾಂಗ್ ಕಮ್ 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 ಹೋಗಯ್ಯ, ಕಮ್ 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 ಹೋಗಯ್ಯ. ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ. ಜಯಮ್ಮ ಬಿದಗೋಳೆ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಲಕ್ಷ್ಮಿ ಅತ್ತೆ, ನಿನ್ ಪ್ಲಾನೋ ಪ್ಲಾನ್. ಈಗ ನೋಡು ಜಯಮ್ಮ ಬಿತ್ಕೊಂಡಳೆ. ನಡಿ ನಡಿ, ಎತ್ಕದಾಗ ದೇವತಕ್ ಮಲಗಿಸಿ ಓಡ್ ಬಂದ್ಬಿಡು ಮನೆ ನಡಿ. ಆ ದೇವ ಬರತ್ರೊಳಗೆ ಬಂದ್ಬಿಡು, ಹಿಂಗೆ ಪಟಕ್ ಮೇಲೆ ತಳ್ಬಿಟ್ಟು ಹಿಂಗೆ ಓಡ್ ಬಂದ್ಬಿಡು ನಡಿ ನಡಿ ಎಸ್ಬಿಟ್ಟು.
ಎತ್ಕೊಳ್ರಿ ಎತ್ಕೊಳ್ರಿ ಪಾತಿ, ಎತ್ಕ ಎತ್ಕ ಎತ್ಕ. ನಾನು ಎತ್ಕೊ ಒಂದ್ ಕಡೆ ಎತ್ಕೋತೀನಿ, ನೀನ್ ಒಂದ್ ಕಡೆ ಎತ್ಕ. ಇಬ್ರು ಹೆಣ್ಮಕ್ಳು ಸಾಕು ಈ ತೋಟಗಾಲಿನ ಎತ್ಕೊಂಡು ಹೋಗ್ಬೇಕ. ವಾರ್ಗಿತ್ತಿನೇ ಕೊಲ್ಬೇಕಂತ ಮಾಡ್ತಾಳೆ ಈಕಿ. ಬಾ ಬಾ ಬಾ, ಈಕಿಗೆ ಐತಿ ಬಾ.
ನಿಂಗಿಂತ ಪರಿಸ್ಥಿತಿ ಬರಬಾರ್ದಿತ್ತೆ ಜಯಮ್ಮ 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 ಬಿಲ್ಡಪ್ಪು ಜಯಮ್ಮ ಜಯಮ್ಮ ನೀನು ಜಯಮ್ಮ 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 ನೀನು ಬಂದಿದ್ದು ನಮ್ ಕಡೆಯಿಂದ ಜಯಮ್ಮ ಜಯಮ್ಮ ನೀನು ಜಯಮ್ಮ ಜಯಮ್ಮ ನೀನು ಜಯಮ್ಮ ಜಯಮ್ಮ ನೀನು.
ಆದ್ರೂ ನಮ್ಮ ಊರು ಹೆಣ್ಮಕ್ಳು ಅಂದ್ರೆ ಹೆಣ್ಮಕ್ಳು. ಹ್ಞೂ ಜಯಮ್ಮ, ನಿನ್ ಕತೆ ಮುಗೀತು ಬಾರೆ. Jayamma Jayamma Jayamma, build up build up build up.
ನಿನ್ನ ಕತೆ ಗೋವಿಂದ ಜಯಮ್ಮ ಜಯಮ್ಮ ನೀನು ಜಯಮ್ಮ ಜಯಮ್ಮ ನೀನು ಜಯಮ್ಮ ಜಯಮ್ಮ ನೀನು ಜೈ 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 ಜಯಮ್ಮ ಜಯಮ್ಮ. ನಮ್ನೆ ನಮ್ನೆ ಈ ಊರ ಹೆಣ್ಮಕ್ಳು ಅಂದ್ರೆ ಏನ್ ಅನ್ಕೊಂಬಿಟ್ಟೆ? ಅದು ಗಾದೆಗ್ನೂರು ಹೆಣ್ಮಕ್ಳು ತಗ್ಗದು ಇಲ್ಲ ಬೊಗ್ಗದು ಇಲ್ಲ. ನಡಿಲೇ ನಿನ್ನ ಹಬ್ಬರ್ಸಿ ನನ್ನ ಮಗಳ. ನಿಂಗಿಂತ ಪಾಡು ಬೇಕಿತ್ತ ಜಯಮ್ಮ, ವಾಪಸ್ಸು ಹೊಂಟೋಗು ಜಯಮ್ಮ, ನಮ್ಮ ಹತ್ರ ತಗ್ಲಕ್ಕಂಡ ಜಯಮ್ಮ, ಯಾಕಾದ್ರೂ ಬೇಕಿತ್ತ ಇಂತ ಪಾಡು ಜಯಮ್ಮ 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 ನೀನು ಜಯಮ್ಮ ಜಯಮ್ಮ ನೀನು ಬಿಲ್ಡಪ್ಪು ಜಯಮ್ಮ ನೀನು.
ಅಯ್ಯ ಬೇಗ ಬಿಟ್ಬಿಟ್ರಿ ಬಿಟ್ಬಿಟ್ರಿ, ಕೆಳಕ ಬಿಟ್ಬಿಟ್ರಿ, ದೇವ ಬಂದ್ಬಿಡುತ್ತೆ. ಬಿಟ್ಬಿಟ್ಟು ಓಡ್ಬರ್ರಿ ಓಡ್ಬರ್ರಿ ಓಡ್ಬರ್ರಿ, ಏನ್ ಕತ್ಲಾ ಬಿಡುತ್ತೆ, ಬಿಟ್ಟ ತಕ್ಷಣ ಕೆಳ ಕತ್ಲಾ ಬಿಡುತ್ತೆ. ಬಿಟ್ರಿ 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 ಬಿಟ್ಬಿಟ್ಟು ಓಡ್ರಿ ಓಡ್ರಿ ಓಡ್ರಿ.
ನಡಿಯ ಪತಿ ಓಡಮ್ಮ, ನಡಿ ನಡಿ ನಡಿ, ಕತ್ಲಾಕ ಮುಂಚೆ ನಡಿ ನಡಿ ನಡಿ, ದೌಡ್ ದೌಡ್.
ಈಕಿ ನೋಡಕತ್ತಿದ್ರ ಮದ್ವೆ ಆಗಿರೋ ಮುದ್ಕಿ ಕಣ್ಣಂಗ್ ಕಾಣಕತ್ತಾಳ. ಈಕಿ ಬರ್ತಾಳೇನ? ಒಬ್ಬ ಒಬ್ಬ ಈಕಿ ಈಕಿ ಮ್ಯಾಕ ನಮ್ಮ ಹತ್ರ ಎದಕ್ ಬಂದಾಳ ಈಕಿ? ಏಯ್ ಅರೆ ನೀನು, ಏ ಕೆಂಪು ಸೀರೆ ಅವಳೆ, ಯಾರೇ ನೀನು? ಅಯ್ಯ ಕೆಂಪು ಕೆಂಪು ಕೆಂಪು.
ಆ ಗುಮ್ಮ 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 ಬಂದೈತೆ ಗುಮ್ಮ, ನಾನು ಎಲ್ಲಿ ಎಲ್ಲಿ ನಾನು ಅಲ್ಲಿ ಕೂತಿದ್ದಲ್ಲ ಅಲ್ಲಿ ಕೂತಿದ್ದಲ್ಲ, ನನಗೆ ದೇವರು ಒಂದಿತ್ತು ಬುಗ್ರಿ ಬುಗ್ರಿ ಥರ ಸುತ್ತಿಸ್ತೀನಿ ಅಂತೇಳಿ ಇದೆಯಾ ಬುಗ್ರಿ? ಭಯ ಆಗ್ತೈತಿ.
ಉಯ್ ಮುಚ್ಚುಬಾಯಿ, ನಾನು ಗುಮ್ಮ ನಾನು ಗುಮ್ಮ, ರಾಜಾರಾಣಿಯಾಗಿ ಕೂಡಿ ಬಾಳೋಣ, ಏನಂತೀಯ ಚಿನ್ನ, ಮಾತನಾಡದಿಲ್ಲೇನ ನನ್ನ ಮ್ಯಾಲೆ ಕೋಪನ? ನೀನ್ ಇವತ್ತು ಸಾಯಿಸ್ಬಿಡ್ಲಾ, ರಕ್ತ ಕಕ್ಕಂಡು ತಿನ್ಬಿಡ್ಲಾ, ರಕ್ತ ಕುಡಿದ್ಬಿಡ್ಲಾ, ನಿನ್ ಮಾಂಸ ತಿನ್ಬಿಡ್ಲಾ?
ಹಾ ರಕ್ತ ಕಕ್ಕಂಡು ಕುಡ್ದು ಬಿಡ್ಲಾ ತಿನ್ಬಿಡ್ಲಾ ಅನ್ನಕತ್ತೈತಲ್ಲಪ್ಪ. ದೆವ್ವ ನಾನು ಅಂತೇಳಲ್ಲ ನಾನು ಅಂತೇಳಲ್ಲ, ನೆನ್ನೆ ಬಂದಿದ್ರಲ್ಲ ಅವರೆಲ್ಲ ಎಲ್ಲ.
ನೀನು ನೆನ್ನೆ ಬಂದಿರೋರು ಕೇಳ್ತೀಯ, ನೆನ್ನೆ ಬಂದಿರೋರು ನನಗೆ ಮೋಸ ಮಾಡಿ ಒಟ್ಟ ಓಡ್ಬಿಟ್ರು ಓಡ್ಬಿಟ್ರು ಎಲ್ಲಾರು ಓಡ್ಬಿಟ್ರು. ಇವತ್ತು ನೀನು ಬಂದಿಯಾ, ನಿನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ, ಕಡ್ದಿ ರಕ್ತ ಕುಡಿದ್ಬಿಡ್ತೀನಿ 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 ಇವತ್ತು.
ಅದೇನೋ ಒಂಥರ ಹಂಗಾಯ್ತು, ಮಾಡಿದ್ದು ಮಾರಯ್ಯನೇ ನಾನೇ ಮಾಡಿದೆ ಇದನ್ನ, ಇವತ್ತು ನಾನೇ ಅನ್ಬೋಸಕತ್ತಾನೆ. ಅಯ್ಯೋ ಭಗವಂತ, ಇಂಥ ಪಾಡೆ ಯಾಕಪ್ಪ ಬೇಕಿತ್ತು? ಏ ದೇವ ದೇವ, ಇದನ್ನ ಏನ್ ಮಾಡಕತ್ತಿ? ಉಲ್ಟಾ ಪಲ್ಟಾ ಎಲ್ಲ ಜಾತಕತ್ತಿ ಎಲ್ಲ, ಬಿಡು ಬಿಡು ಬಿಡು, ನಂಗೆ ಭಯ ಐತೈತೆ, ಬಿಡು ಬಿಡು ದೇವ ಬಿಡು.
ನಂಗೆ ನೀ ನನ್ನ ಮ್ಯಾಗ ಒಂದು ನೆನ್ಪತ್ತು, ನಿನ್ನನ್ನು ಬುಗ್ರಿ ಥರ ಆಡ್ಸ್ರು ಚಂದ ಕಾಣಿಸ್ತಿ, ಅದಕ್ಕೆ ನಿನ್ನ ಬುಗ್ರಿ ಬುಗ್ರಿ ಆಡಿಸ್ದಂಗೆ ಆಡಿಸ್ತೀನಿ ಇವತ್ತು. ಬುಗ್ರಿ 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 ಬುಗ್ರಿ, ಭೂಮಿ ಬಣ್ಣದ ಬುಗ್ರಿ, ಈ ದೇವನೇ ಇಲ್ಲಿ ಶಿವನು ಕಣೋ. ಟೊ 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 ಟೊ.
ಅಯ್ಯೋ ಭಗವಂತ, ಅಯ್ಯಯ್ಯೋ ಶಿವಪ್ಪ ಅಂತ ಬಂದು ಲೋ ಸುಂದರ ನನ್ನ ಇಲ್ಲಿ ತಗ ಬಂದ್ಬಿಟ್ಟೋದ್ರೇನೋ ನೀವು? ನಿಮ್ಗೆ ಯಾರೆಲ್ಲ ಕೊಟ್ಟವರು ನಿದ್ ಬರೋ ಮಾತ್ರಿಯಾ? ಡಾಕ್ಟ್ರು ಮುನ್ಸ್ವಾಮಿನೇ ಕೊಟ್ಟಿರ್ತಾನೆ, ಅವನನ್ನು ಮಾತ್ರ ಒಟ್ಟ ಸುಮ್ಮನೆ ಬಿಡಕ್ಕಿಲ್ಲ. ಅವ್ನ ತಿಥಿ ಕಾಣಿಸ್ತಿ ತಿಥಿಯ.
ಬುಗುರಿ ಬುಗುರಿ ಬುಗುರಿ, ಸುತ್ತು ಸುತ್ತು ಸುತ್ತು, ಗಿರ್ಗಿಟ್ಲ ಸುತ್ತು ಸುತ್ತು ಸುತ್ತು, ಟುಣ್ ಟುಣ್ ಟುಣ್.
ಇವ್ ನಾವು ನಮ್ಮ ಬುಗ್ರಿ ಸುತ್ತಂಗ್ ಸುತ್ತಕತ್ತಾನ, ಏನಾಗೈತೆ ಇವನ್ಗ? ಒಟ್ಟ ಅರ್ಥ ಆಗೋಲ್ದು. ಒಳ್ಳೆ ನಾಯಿ ಬುಗ್ರಿ ಸುತ್ತ ಸಂಗ ಸುತ್ತಕತ್ತಾನಲ್ಲಪ್ಪ, ಏನಪ್ಪ ಆಗೈತಿ ಇವನ್ಗ?
ಅಯ್ಯ ಚಂದ ಐತೆ ಚಂದ ಐತೆ, ಸುತ್ತು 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 ಸುತ್ತು, ಬುಗುರಿ ಬುಗುರಿ ಸುತ್ತ ಸುತ್ತಬೇಕು ನೀನು, ಸುತ್ತು ಸುತ್ತು ಸುತ್ತು.
ಯಪ್ಪ ನನ್ನ ತಲೆ ಹೋಯ್ತು ಕಣ, ರಕ್ತ ಕೆಂಪೆಣ್ಣೆ ಬಂದು ಸತ್ತೋಗ್ಬಿಡ್ತೀನಿ, ಬಿಡೋ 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 ಬಿಡೋ. ಅಯ್ಯೋ ದುಗ್ಗುಮ್ಮ ನಿನ್ ದುಮ್ಮ ನಿನ್ ಡುಮ್ಮ, ಬಿಡೋ ಬಿಡೋ ಬಿಡೋ, ನಿನ್ ಮನ್ ಕಾಯುವಾಗ ನಿಂಗೆ ಬರಬಾರ್ದು ಬರ. ಏ ಮೇಲ್ ಮೀಟ್ರ್ ಮಗ ಮೀಟ್ರ್ ಕೊಡ್ತಾನ, ಬಿಡೋ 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 ಅದು ಗುಮ್ಮ ಗುಮ್ಮ.
ಈ ಭೂಮಿ ಬಣ್ಣದ ಬುಗುರಿ ನಾ ಸುತ್ತಿಸ್ದಂಗೆ ಸುತ್ತಿಸ್ಬೇಕು ನೀನು. ಟಗರಿ ಟಗರಿ ಟಗರಿ, ನೀನು ಟಗರಿ ಇದ್ದಂಗಿದೀಯ. ಹಾ ಅದಕ್ಕೆ ಸುತ್ತಿಸ್ತೀನಿ ಸುತ್ತಿಸ್ತೀನಿ, ಮ್ಯಾಕ್ ಕಿತ್ತಬಿಟ್ಟು ಒಂದ್ಸಲ ಸುತ್ತಿಸ್ತೀನಿ ನೋಡಿ ನಿನಗ. ಟೀ.
ಅಯ್ಯಯ್ಯೋ, ಮಾಡಿದ್ದು ಮಾರಾಯ, ನಮ್ಗೆ ಯಾಕೋ ಬಂತಿಂತ ಪರಿಸ್ಥಿತಿ? ನಾನು ಯಾಕೋ ಅವ್ರನ್ನ ಕಳ್ಸಿದೆ ಇಲ್ಲಿಗೆ? ನನ್ನ ತಂದ್ಬಿಟ್ಟೋದ್ರಲ್ಲ ಇವು ಮನೆ ಹಾಳವು. ಹೆಂಗಪ್ಪ ತಪ್ಪಿಸ್ಕೊಂಡು ಹೋಗೋದಿಲ್ಲಿಂದ? ಇದೊಳೆ ಬುಗುರಿ ಸುತ್ತಿಸ್ದಂಗೆ ಸುತ್ತಿಸಕತ್ತೈತಿ ಇದು ಗುಮ್ಮ.
ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಇನ್ನು ಮುಂದೆ ಬರೆಯುತ್ತದೆ.
ಓಕೆ ವೀಕ್ಷಕರೇ, ಈ ಕಾಮಿಡಿ ಸ್ವಲ್ಪ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.